ಎಲ್ರಿಗೂ ನಮಸ್ಕಾರ. ದೃಶ್ಯ ಮಾಧ್ಯಮ ಹಾಗೂ ಪತ್ರಿಕಾ ಮಾಧ್ಯಮದ ಎಲ್ಲರಿಗೂ ಇಡೀ ತಂಡದ ಪರವಾಗಿ ನಾನು ನಮಸ್ಕಾರ ತಿಳಿಸ್ತಾ ಇದ್ದೀನಿ. ಅಪ್ಪ ಐ ಲವ್ ಯು ಚಿತ್ರದ ನಿರ್ಮಾಪಕರು ಬಂದಿಲ್ಲ, ಅವರ ಕಡೆಯಿಂದ ಒಬ್ಬ ವ್ಯಕ್ತಿನ ಕಳಿಸಿದ್ದಾರೆ, ಅವರೇನೋ ಬ್ಯುಸಿ ಇರೋದ್ರಿಂದ. ಶಿವರಾಜ್ ಅವರ ಆತ್ಮೀಯ ಶ್ರೀನಿವಾಸ್ ಅವರು ನಮ್ಮನ್ನ, ನಮಸ್ಕಾರ, ನಿರ್ಮಾಪಕರಿಗೆ ನಾವು ನಮ್ಮನ್ನು ಪರಿಚಯ ಮಾಡಿಸಿದ್ದೆ ಅವರು, ಸರಿ, ಹಾಗಾಗಿ ಅವರು ಬಂದಿದ್ದಾರೆ ಇವತ್ತು. ನಮ್ಮ ಪರವಾಗಿ ಧನ್ಯವಾದ ತಿಳಿಸಿ. ಮುಂದಿನ ನಮ್ಮ ಚಿತ್ರದ ನಿರ್ಮಾಪಕರೊಬ್ಬರು ಕೂತಿದ್ದಾರೆ, ಗಂಗಾಧರ್ ಅವರು. ನಮಸ್ಕಾರ ಸರ್ ತಮಗೂ. ಅವ್ರನ್ನ ಪರಿಚಯ ಮಾಡಿಸಿ ಈ ಚಿತ್ರನ ನಾಗೇಶ್ ಅವರು ನಾವು ನಮ್ಮ ಆಫೀಸಲ್ಲಿ ನಮ್ಮ ಮನೆಯಲ್ಲೇ ಮಾತಾಡ್ಕೊಂಡು ಹೋಗಿ ವಿಷಯ ಹೇಳಿದ್ವಿ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಥ್ರೆಡ್ಡು ಅಂತ ಹೇಳಿ ಅವರು ಖುಷಿಯಾಗಿ ಒಪ್ಕೊಂಡ್ರು. ಇದಕ್ಕೆ ಮೇಲಾಗಿ ಅದರಲ್ಲಿ ಒಂದು ವಿಶೇಷವಾದ ಪಾತ್ರ ಇತ್ತು, ಅದನ್ನು ಯಾರ ಹತ್ರ ಮಾಡಿಸೋದು ಅಂತ ಹೇಳಿ ಯೋಚನೆ ಮಾಡಿದಾಗ ಪ್ರೇಮ್ ಸಾರ್ನ ಕೇಳಿದ್ವಿ. ಅವ್ರು ಏನು ನನ್ನ ಡೇಟ್ ಹೇಳಿ ನೀವು ಅಂತ ಹೇಳಿದ್ರು. ಯಾಕೆಂದರೆ ನಾನು ನೀವೆಂದೂ ನನ್ನೇನು ಕೇಳಿಲ್ಲ ಬಾವ, ನಾನು ಮಾಡ್ತೀನಿ. ನಾವು ಭಾವ ಭಾವ ಅಂತ ಮಾತಾಡೋದು. ಎಷ್ಟೋ ಜನ ಕೇಳ್ಬಿಟ್ರು ನಿಮ್ಮ ತಂಗಿನ ಕೊಟ್ಟಿದ್ದೀರಾ ಅಂತ. ನಿಜ ಅಂತ. ನಮಸ್ಕಾರಮ್ಮ,
ಕೊಟ್ಟು ತಗೊಂಡಿರೋದು.
ಕೊಟ್ಟು ತಗೊಂಡಿರೋದು ನಾವು.
ನಾವು ಅಕ್ಕನ್ ಕೊಟ್ಟಿದ್ದೀವಿ, ನೀವು ನಮಗೆ ತಂಗಿನ ಕೊಟ್ಟಿದ್ದೀರ.
ಆ ಬಾಂಧವ್ಯಕ್ಕೆ ಅವರು ನನ್ನ ಏನು ಕೇಳಲಿಲ್ಲ, ಕ್ಯಾರೆಕ್ಟರ್ ಮಾತ್ರ ನಾಗೇಶ್ ಕೈಲಿ ಹೇಳಿಸ್ದೆ, ನಾನು ಮಾಡ್ತೀನಿ ಅಂದರು. ಮಾನ್ವಿತಾ ಮೇಡಮ್ ಪಾಪ ಫೋನ್ ಮಾಡಿದ ತಕ್ಷಣ ಹೇಳಿದೆ ಈ ಥರ ಇದೆ ಅಂತ ಹೇಳಿ, ಖಂಡಿತ ಮಾಡ್ತೀನಿ ಸರ್ ಅಂದರು. ಏನು ರಿಸ್ಕ್ ಆಗಲಿಲ್ಲ, ಓಪನಿಂಗಲ್ಲೇ ಶುಭ ಆಗ್ಬಿಡ್ತು ನಮಗೆ. ಇವರಿಬ್ಬರು ಡೇಟ್ ಸಿಕ್ಕಿದೆ, ನಮ್ಮ ನಮಗೆ ಖುಷಿ ಆಯಿತು. ತಂಡಕ್ಕೆ ತುಂಬ ಸಪೋರ್ಟಿವ್ ಆಗಿ ನಮ್ಮ ನಮ್ಮ ಈ ತಂಡಕ್ಕೆ ಪ್ರೋತ್ಸಾಹ ಮಾಡಿದ್ದಾರೆ. ಅವರಿಬ್ಬರಿಗೂ ವಿಶೇಷವಾದ thanks ಹೇಳ್ತೀನಿ ನಾನು.
ಅಪ್ಪ I love you two thousand seventeen Chowka cinema release ಆದಾಗ ನನ್ನ ಸಾಂಗ್ ಅಪ್ಪ ಐ ಲವ್ ಯು ತುಂಬ ಒಳ್ಳೆ ಹೆಸರು ನನಗೆ ತಂದುಕೊಡ್ತು. ಇದು ಯಾಕೋ ನಂಗೆ ಸೆಕೆಂಡ್ ಇನ್ನಿಂಗ್ಸ್ ಅಂತ ಅನ್ನಿಸ್ತಾ ಇದೆ. ಅದರಲ್ಲೂ ನಾನು ಒಂದು ಗೆಸ್ಟ್ ಕ್ಯಾರೆಕ್ಟರ್ ಮಾಡಿದ್ದೆ. ಆದರೆ ಎಂಟೈರ್ ಸಿನಿಮಾದಲ್ಲಿ ಒಂದು ಚಿಕ್ಕದಾಗಿ ಒಂದು ಏನೋ ಬಂದು ಹೋದರೂ ಕೂಡ ಹೈಲೈಟ್ ಆಗಿ ಆ ಹಾಡು ಎಲ್ಲರ ಮನ ಗೆದ್ದಿತ್ತು. ಇದರಲ್ಲೂ ಕೂಡ thank you sir. ಹೇಗೆ ಹೇಳಿದ್ರು, ಸಂಜಯ್ ಅವ್ರನ್ನ ರೆಫರ್ ಮಾಡಿದ್ರು ಅಂತ, ನನಗೂ ಕೂಡ ಪ್ರೇಮ್ ಸರ್ ರೆಫರ್ ಮಾಡಿರೋದು ಈ ಸಿನಿಮಾಗೆ. ಆ ಸಮಯದಲ್ಲಿ ನನಗಿನ್ನೂ ನೆನಪಿದೆ, ಅವರು ಶೂಟಿಂಗ್ ಡೇಟ್ಸ್ ಹೇಳಬೇಕಾದ್ರೆ ನಂದು ಲೆಫ್ಟ್ ಹ್ಯಾಂಡಲ್ಲಿ ಬಿಸಿ ಬಿಸಿ ಚಾಯ್ ಬಿದ್ದುಬಿಟ್ಟು ಫುಲ್ ಕೈಯೆಲ್ಲ ಸುಟ್ಟು ಹೋಗ್ಬಿಟ್ಟಿತ್ತು ನನಗೆ. ನಾನು ನಮ್ಮ ತಾಯಿ ಅಡ್ಮಿಟ್ ಆಗಿದ್ರು, ನಾನು ಅವರಿಗೆ ಟೀ ತೊಗೊಂಡು ಹೋಗ್ತಾ ಇದ್ದೆ. ನನ್ನ ಒಂದು ಕೈಲಿ ಐಪ್ಯಾಡ್ ಇತ್ತು, ಇನ್ನೊಂದು ಕೈಲಿ ಬ್ಯಾಗ್ಸ್ ಇತ್ತು. ಅದ್ರೊಳಗೆ ಅದ್ರ ಮೇಲೆ ಬಿಸಿ ಬಿಸಿ ಟೀನ ಬ್ಯಾಲೆನ್ಸ್ ಮಾಡ್ಕೊಂಡು ತೊಗೊಂಡು ಹೋಗ್ತಾ ಇದ್ದೆ. ನನ್ನ ಐಪ್ಯಾಡಿಂದ ಜಾರಿ ನನ್ನ ಕೈ ಮೇಲೆ ಬಿದ್ದು ಫುಲ್ ಕೈಯೆಲ್ಲ ಸುಟ್ಟು ಹೋಗಿತ್ತು.
ಶೂಟಿಂಗ್ ಒಪ್ಕೊಂಡಿದ್ದೀನಿ, ಪಾಪ ಅವರೆಲ್ಲ ಅರೇಂಜ್ ಮಾಡಿದ್ದಾರೆ. ಈ ಈ ಟೈಮಲ್ಲಿ ನಾನು ಈ ಥರ ಹೇಳಿದ್ರೆ ಹೇಗಿರುತ್ತೆ ಅಂತ. ಆ, ಅದು ಬೇರೆ ಆ, ಕೈನ ಹಾಗೆ ಆ, ಸುಟ್ಟೋಗಿರೋ ಕೈ ನಿಮ್ಗೆ ಗೊತ್ತಲ್ವಾ, ಗಾಳೀಲಿ ಹಾಗೆ ಬಿಡಬೇಕು ಅಂತಾರೆ, ಅದಕ್ಕೇನು ಕವರ್ ಮಾಡಬಾರ್ದು ಅಂತ. ನಾನು ಹೋಗಿ ಫ್ರೇಮಲ್ಲಿ ಹೋಗಿ ನಿಂತ್ಕೋತೀನಿ. ಮಾನಿಟರ್ ಹೋಗಿ ನೋಡಬೇಕಾದ್ರೆ, ಸರ್ ತೋರಿಸ್ಬೇಕಾದ್ರೆ, ಪ್ರೇಮ್ ಸರ್ ಎದುರುಗಡೆ ಅಯ್ಯೋ ನಾನು ಯಾಕೋ ಇಷ್ಟು ಚೆನ್ನಾಗಿ ಕಾಣಿಸ್ತಿಲ್ವಲ್ಲ, ಇವ್ರು ಇಷ್ಟು ಫಿಟ್ಟಾಗಿ ಕಾಣಿಸ್ತಾ ಇದ್ದಾರೆ, ಇಷ್ಟು ಫಿಟ್ಟಾಗಿ ಕಾಣಿಸ್ತಾ ಇದ್ದಾರೆ, ನಾನು ಒಂದು ವಾರದಿಂದ ವರ್ಕೌಟ್ ಮಾಡಿರಲಿಲ್ಲ ನೀಟಾಗಿ, ನಾನು ಜಸ್ಟಿಸ್ ಮಾಡೋಕ್ಕಾಗುತ್ತೋ ಇಲ್ವೋ, ಅವ್ರ ಎದುರುಗಡೆ ಚೆನ್ನಾಗಿ ಕಾಣಿಸ್ತೀನೋ ಇಲ್ವೋ, ಈ ಥರದ್ದೆಲ್ಲ ಗಿಲ್ಟು. ಆ ದಿನ ಒಂದಿನ ಶೂಟ್ ಮುಗಿಸ್ಕೊಂಡು ನಾನು ನೆಕ್ಸ್ಟ್ ಸ್ಕೆಡ್ಯೂಲ್ ಯಾವಾಗ ಅಂತ ನಮ್ಮ ನಾಗೇಶ್ ಸರ್ ಹತ್ರ ಕೇಳಿದಾಗ ಇನ್ನೂ ಒಂದು ಎರಡು ಎರಡು ವಾರ ಗ್ಯಾಪ್ ಇದೆ ಅಂತ ಹೇಳಿದ್ರು. ಆದರೆ ನೆಕ್ಸ್ಟ್ ದಿನನೇ ನಾನು ಮತ್ತೆ ಜಿಮ್ ಹೋಗೋಕ್ಕೆ ಸ್ಟಾರ್ಟ್ ಮಾಡಿದೆ, ಅದು ಏನಾದರೂ ಆಗಲಿ ಗಾಯ ಅಂತ ಹೇಳಿಬಿಟ್ಟು. ಹದಿನೈದು ದಿನ ಆದಮೇಲೆ ಪ್ರೇಮ್ ಸರ್ಗೆ, ಜ್ಯೋತಿ ಅಕ್ಕಂಗೆ ಎಲ್ರಿಗೂ ನಾನು ನೋಡಿ ಆಶ್ಚರ್ಯ. ನೋಡಿ ಆ ಫೋಟೋ ಏನು ಕಾಣಿಸ್ತಾ ಇದೆ, ಅದು ಹದಿನೈದು ದಿನದ್ದು ಡಿಫ್ರೆನ್ಸು. ಮಧ್ಯದಲ್ಲಿ ಕೆಲವೊಂದು ಸ್ಟಿಲ್ಸ್ಗಳನ್ನ ಬಿಟ್ಟಿದ್ರು ಪಿಂಕ್ ಔಟ್ಫಿಟ್ಟಲ್ಲಿ, ಅದಕ್ಕೂ ಇದಕ್ಕೂ ತುಂಬ ವ್ಯತ್ಯಾಸ ಇದೆ. ಸೊ I think ಆ ವಿಷಯದಲ್ಲಿ ಫಿಟ್ನೆಸ್ ಗೋಲ್ಸ್ನ ನನಗೆ ಪ್ರೇಮ್ ಸರ್ ಕೊಟ್ಟರು. ನನಗೆ ಮಾತ್ರ ಅಲ್ಲ, ಇಡೀ ಕರ್ನಾಟಕಕ್ಕೆ, ಕರ್ನಾಟಕಕ್ಕೆ ಏನಕ್ಕೆ ಹೇಳಬೇಕು, ಇಡೀ ಆಮ್, ಭಾರತಕ್ಕೆ ನಿಜವಾಗ್ಲೂ ಒಂದು ಒಳ್ಳೆ ಆ್ಯಕ್ಟರು, ಇಷ್ಟು ವರ್ಷ ಇಂಡಸ್ಟ್ರಿನಲ್ಲಿ ಇದ್ದು ಇಷ್ಟು ಚೆನ್ನಾಗಿ ಫಿಟ್ನೆಸ್ ಮೇಂಟೈನ್ ಮಾಡಿ ಕ್ಯಾಮ್ರಾಗೋಸ್ಕರ ಪ್ರತಿ ಆ್ಯಂಗಲಲ್ಲೂ ಎವ್ರಿ ಫ್ರೇಮಲ್ಲೂ ಜಸ್ಟಿಸ್ ಕೊಡುವಂಥ ಆ್ಯಕ್ಟರ್ ಅಂತ ಹೇಳಿದ್ರೆ Prem sir.
Sir and Tabla Nani sir ನನ್ನ ಕಾಸ್ಟ್ ಮಾಡಿರೋದಕ್ಕೆ ನನಗೆ ತುಂಬ ಖುಷಿ ಇದೆ, because ಅಷ್ಟು ಈಸಿ ಇಲ್ಲ ಈ ಪಾತ್ರ I think play ಮಾಡೋಕ್ಕೆ. ನನ್ನ ಮೇಲೆ ಭರವಸೆ ಇಟ್ಟು ನನಗಿಂಥ ಒಂದು ದೊಡ್ಡ ಪಾತ್ರ ಕೊಟ್ಟಿರೋದಕ್ಕೆ thank you so much. And day ಒನ್ನಿಂದ ನಮ್ಮ ಟೀಮ್ಗೆ, ಇಡೀ ತಂಡಕ್ಕೆ ಸಪೋರ್ಟಾಗಿ ನನ್ ನಿಂತಿರೋದು ಆ, ಪ್ರೇಮ್ ಸರ್ ಮತ್ತು ಜ್ಯೋತಿ ಮ್ಯಾಮ್. ಜ್ಯೋತಿ ಮ್ಯಾಮ್ ಬಗ್ಗೆ ಪ್ರತಿ ಸಲಿನೂ ಹೇಳ್ತಾನೆ ಇರ್ತೀನಿ, <laughs> because ಪ್ರತಿ ಸಲಿನೂ ಅವ್ರು ಅಷ್ಟೇ ಸಪೋರ್ಟ್ ಮಾಡ್ತಾ ಇದ್ದಾರೆ. So thank you so much ma'am, thank you so much sir. And Manvita ma'am ಕೂಡ ಅಷ್ಟೇ ಕೇರಿಂಗ್. ಸೆಟ್ಟಲ್ಲಿ ನಾನು ನಮ್ಮಮ್ಮ ಜೊತೆ ಇರುವಾಗಲೂ ಅಷ್ಟೇ ಬಂದು ಬಂದು ಹೇಳ್ತಿದ್ರು, ತಾಯಿನ ಚೆನ್ನಾಗಿ ನೋಡ್ಕೋ, ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ. So she is very caring, thank you so much for that. And ನಮ್ಮ ಕೋ ಸ್ಟಾರ್ ಸಂಜಯ್ ಬಗ್ಗೆ ಹೇಳಬೇಕಂದ್ರೆ is very comfortable to work, ತುಂಬ ಒಳ್ಳೆ ಕೋ ಸ್ಟಾರ್. ಸೊ ನನ್ನ ಪಾತ್ರದ ಬಗ್ಗೆ ಹೇಳಬೇಕು ಅಂತಂದರೆ ತುಂಬ ಶೇಡ್ಸಲ್ಲಿ ಹೋಗುತ್ತೆ ನನ್ನ ಪಾತ್ರ. ಆ, ನೀವೇ ಟ್ರೇಲರ್ ಟ್ರೇಲರಲ್ಲಿ ನೋಡ್ದಂಗೆ ಸ್ವಲ್ಪ ಡಬಲ್ ಶೇಡಲ್ಲೇ ಬರುತ್ತೆ. ಸೊ I think ಈ ಪಾತ್ರ ಕೊಟ್ಟಿರೋದಕ್ಕೆ thank you so much. ನನ್ನ ಮೇಲೆ ಭರವಸೆ ಇಟ್ಟು ನಾನು ಮಾಡಬಲ್ಲೆ ಈ ಪಾತ್ರ ಅಂತ ನನಗೆ ಪ್ರೋತ್ಸಾಹಿಸೋದಕ್ಕೆ thank you so much sir.
ಅಲ್ಲಿ ಕಾಲೇಜಲ್ಲಂತೂ ಆ ರೇಂಜಿಗೆ ಭಯ ಬಂದಿದ್ದಿಲ್ಲ. ಬಟ್ ಸಿನಿಮಾ ಶೂಟಿಂಗ್ ಮುಗಿದು ಇನ್ನೇನು ರಿಲೀಸ್ ಹತ್ರ ಬರ್ತಿದೆ ಅಂದರೆ ಒಂಥರ ಟೆನ್ಷನ್ನು, ಭಯ ಬಂದಿದೆ. ಆ, ಅಪ್ಪ ಐ ಲವ್ ಯು ಇದು ನನ್ನ ಮೊದಲನೇ ಸಿನಿಮಾ. ಭಾಳ ವರ್ಷಗಳ ತಪಸ್ಸಿನ ಫಲನೇ ಅಪ್ಪ ಐ ಲವ್ ಯು. ಅದಕ್ಕೆ ಕಾರಣ ಆಗಿರೋದು Prem sir, I would like to thanks. ಅದು ಬಿಟ್ಟರೆ ತಬ್ಲಾ ನಾನಿ ಸರ್ಗೆ, ನಮ್ಮ ಡೈರೆಕ್ಟರ್ ಅಥರ್ವ ಸರ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಇದೇ ಏಪ್ರಿಲ್ ಹನ್ನೆರಡು ಸಿನಿಮಾ ರಿಲೀಸ್ ಆಗ್ತಿದೆ. ಮೀಡಿಯಾ ಮೂಲಕ ನಾನು ಜನಗಳಿಗೆ ಕೇಳೋದೊಂದೇ, ಎಲ್ಲರೂ ಬಂದು ಕನ್ನಡ ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ. ಬೇರೆ ಸಿನಿಮಾನ ಎಷ್ಟು ಪ್ರೀತಿಸ್ತೀರೋ ಅಷ್ಟೇ ನಮ್ಮ ಕನ್ನಡ ಸಿನಿಮಾನ ಪ್ರೀತಿಸಿ ಬಂದು ಥಿಯೇಟ್ರಲ್ಲಿ ನೋಡಿ ಅಂತ ಕೇಳ್ಕೊತೀನಿ. ಮಾನ್ವಿತ್ ಅವ್ರು ಹೇಳಿದಾಗೆ ಜೂನಿಯರ್ ಪ್ರೇಮ್ ಥರ ಕಾಣಿಸ್ತೀನಿ ಅಂತ ಹೇಳಿದ್ರು. ಹೌದು, ಸುಮಾರು ಜನ ಕೇಳಿದ್ದಾರೆ ಪ್ರೇಮ್ ಅವ್ರ ತಮ್ಮನ, ಪ್ರೇಮ್ ಅವ್ರ ಕಸಿನ ಅಂತ. ಬೈ ಬ್ಲಡ್ ಅಂತೂ ಇಲ್ಲ, ಬೈ ಹಾರ್ಟ್ ಅಂತ ಹೇಳಿದ್ದೀನಿ ಸುಮಾರು ಕಡೆ. Thank you ಎಲ್ಲರೂ ಇಲ್ಲಿ ಬಂದು ಸಪೋರ್ಟ್ ಮಾಡ್ತಾ ಮಾಡಿದ್ದಕ್ಕೆ. Thank you, thank you so much.
ಆ, ಮೊದಲನೇದಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರುವಂತಹ ನಮ್ಮ ಮೀಡಿಯಾ ಮಿತ್ರರಿಗೆಲ್ರಿಗೂ, ಪ್ರಿಂಟ್ ಮೀಡಿಯಾ ಆಗಲಿ, ಸೋಷಿಯಲ್ ಮೀಡಿಯಾ ಮತ್ತು ಡಿಜಿಟಲ್ ಮೀಡಿಯಾ ಎಲ್ರಿಗೂ ಕೂಡ ನಾನು thanks ಹೇಳ್ತೀನಿ. ಮೊದಲನೇದಾಗಿ ಏನಂದರೆ, ಇದು ಆ, ಒಂದು ಅಪ್ಪ ಐ ಲವ್ ಯು. ಎಲ್ರಿಗೂ ಗೊತ್ತಿರೋ ಹಾಗೆ ಅಪ್ಪ ಅನ್ನೋದು ಎಷ್ಟು ಮಹತ್ವ ಇದೆ, ಅಪ್ಪನ ಒಂದು ಕ್ಯಾರೆಕ್ಟರ್ಗೆ ಎಷ್ಟು ಮಹತ್ವ ಇದೆ ಅನ್ನೋದು ಎಲ್ರಿಗೂ ಗೊತ್ತಿದೆ. ನಾವು ಅಲ್ಲೇ ಮೇಲ್ಗಡೆ ಒಂದು ಹೆಡ್ಲೈನ್ ಹಾಕಿರೋ ಹಾಗೆ ಇದು ಕಾಲ್ಪನಿಕ ಕಥೆ ಅಲ್ಲ, ಅಪ್ಪ ಅನ್ನೋ ದೇವರ ಸತ್ಯ ಕಥೆ. ಕಾಲ್ಪನಿಕ ಕಥೆಗಳನ್ನ ಮಾಡೋದು ತುಂಬ ಈಸಿ. ಏನೋ ಒಂದು ಕಲ್ಪನೆ ಮಾಡ್ಕೋತೀವಿ ಅಥವಾ ಏನೋ ಒಂದು ಊಹಿಸ್ಕೊಂಡು ಅದು ಹಿಂಗಿದ್ರೆ ಚೆನ್ನಾಗಿರುತ್ತೆ, ಹಾಗಿದ್ರೆ ಚೆನ್ನಾಗಿರುತ್ತೆ ಅನ್ಕೊಂಡು ನಾವು ಕತೆ ಮಾಡ್ತೀವಿ. ಅದು ನಮ್ಮ ಇಮ್ಯಾಜಿನೇಷನ್ನ, ಅದು ಒಂದು ಅದು ಬೇರೆ ಥರದ ಕಥೆಗಳಾಗುತ್ತೆ. ಆದರೆ ನಮ್ಮ ನಿಮ್ಮ ನಡುವೆ ನಡೆಯುವಂಥ ಕಥೆಗಳು, ಸಮಾಜದಲ್ಲಿ ವಾಸ್ತವವಾಗಿ ನಡೆಯುವಂಥ ಕಥೆಗಳನ್ನ ನಾವು ಎಷ್ಟೋ ಸಲ ಮರ್ತಿರ್ತೀವಿ. ನಮ್ಮ ನಮ್ಮ ನಡುವೆನೇ ನಡೀತಾ ಇರುತ್ತೆ, ನಮ್ಮ ಅಕ್ಕಪಕ್ಕದಲ್ಲೇ ನಡೀತಾ ಇರುತ್ತೆ, ನಮ್ಮ ಮನೆಗಳಲ್ಲೇ ನಡೀತಾ ಇರುತ್ತೆ. ಬಟ್ ಅದು ನಾವು ಅನುಭವಿಸ್ತಾ ಇರ್ತೀವಿ, ಸ್ವತಃ ನಾವು ಫೀಲ್ ಮಾಡ್ತಾ ಇರ್ತೀವಿ. ಆದರೆ ಎಷ್ಟೋ ಸಲ ನಾವು ಅದ್ರ ಕಡೆ ಹೆಚ್ಚಿನ ಗಮನವನ್ನು ಕೊಟ್ಟಿರಲ್ಲ. ಅದು ಒಂದು ಜೀವನದ ಒಂದು ಭಾಗನೇ ಆಗೋಗಿರುತ್ತೆ. ಆದರೆ ಅಂತಹ ಒಂದು ಕಥೆಗಳನ್ನ ನಾವು ತೆರೆ ಮೇಲೆ ತರಬೇಕು. ಒಂದು ಆ ಒಂದು ಅಂಶಗಳನ್ನ ನಾವು ಒಂದಷ್ಟು ನಮಗೆ ನಾವು ಮಾಡೋ ತಪ್ಪುಗಳೇ ನಮಗೆ ಮನವರಿಕೆ ಆಗಬೇಕು. ಎಷ್ಟೋ ಸಲ ನಾವು ಜೊತೆಲಿ ಇತ್ಕೊಂಡೆ ಮಗ ಏನೋ ತಪ್ಪು ಮಾಡ್ತಿರ್ತಾನೆ, ಅಪ್ಪ ಅದಕ್ಕೆ ಬುದ್ಧಿ ಹೇಳ್ತಿರ್ತಾರೆ, ಬಟ್ ಅದು ಕಾಮನ್ ಆಗಿ ನಡ್ಕೊಂಡು ಹೋಗ್ಬಿಡುತ್ತೆ. ಅದನ್ನ ನಾವು ಅರ್ಥಕೊಳ್ಳೋದು ಕೆಲವು ಜನ ಅರ್ಥಕೋಬೋದು, ಇನ್ನು ಕೆಲವು ಜನ ಅದನ್ನ ಅರ್ಥಕೊಳ್ಳಲ್ಲ. ಅಂತ ಒಂದು ಕಥೆನ ನಮ್ಮ ನಮ್ಮ ನಿಮ್ಮ ನಡುವೆ ನಡೆಯುವಂಥ ಒಂದು ಕಥೆನ ನಾವು ತೆರೆ ಮೇಲೆ ತರಬೇಕು ಅಂತ ನಾವು ಈ ಅಪ್ಪ ಐ ಲವ್ ಯು ಅನ್ನೋ ಒಂದು ಸಬ್ಜೆಕ್ಟ್ನ ಆಯ್ಕೆ ಮಾಡ್ಕೊಂಡ್ವಿ.